ನಾವೆಲ್ಲರೂ ಏನು ಬಿಗ್ ಬಾಸ್ ಮನೇಲಿ ಫಸ್ಟ್ ಸೀಸನ್ ಅಲ್ಲಿ ಇದ್ವಿ, ಅವರೆಲ್ಲ ಒಂದೊಂದು ದೊಡ್ಡ ದೊಡ್ಡ ಸ್ಥಾನದಲ್ಲಿ, ಅನುಶ್ರೀ ಅವರು ಇರ್ಬೋದು, ಜಯಕ್ಕ ಅವ್ರು ಇರ್ಬೋದು, ಅರುಣ್ ಸಾಗರ್ ಅವ್ರು ಇರ್ಬೋದು, ವಿಜಯ ರಾಘವೇಂದ್ರ ಅವ್ರು ಇರ್ಬೋದು, ಚಂದ್ರಿಕಾ ಅಮ್ಮ ಇರ್ಬೋದು, ನಮ್ಮ ಇಡೀ ಬ್ರ್ಯಾಂಡ್. ಅದರಲ್ಲಿ ಅಪರ್ಣಾ ಅಮ್ಮನೇ ಬೇರೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ. ಯಾಕೆಂತಂದ್ರೆ ಅವರಲ್ಲಿದ್ದ ಕಲೆ ಇನ್ಯಾರಲ್ಲೂ ಇರಲಿಲ್ಲ. ಭಾಷಾ ಪರಿಣಿತಿ ಯಾರಲ್ಲೂ ಇಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಈ ಎಲ್ಲ ಪದಗಳು ಅಪರ್ಣಮ್ಮನ್ಗೆ ಮ್ಯಾಚ್ ಆಗ್ತದೆ. ಯಾಕಂದ್ರೆ ಒಂದು ಯಾರನ್ನಾದ್ರೂ ಅಂದ್ರೆ ಅವ್ರು ಎಲ್ಲಿ ಬೇಜಾರಾಗ್ತಾರೋ, ನಾನೆಲ್ಲೋ ಹರ್ಟ್ ಮಾಡ್ಬಿಟ್ನ ಅವ್ರಿಗೆ, ನನ್ನಿಂದ ಏನಾದ್ರೂ ಬೇಜಾರಾಗೋಯ್ತಾ ಅವ್ರಿಗೆ ಅನ್ನೋಂಥದ್ದು. ನನಗೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಕಳೆಯೋಷ್ಟರಲ್ಲಿ ಟಾಸ್ಕ್ಗಳು ಬರ್ತಿದೆ, ಟಾಸ್ಕ್ಗಳು. ಆ ಟಾಸ್ಕ್ಗಳಲ್ಲಿ ವಿನ್ ನಾನೇ ಆಗಿದ್ದೀನಿ. ನಾನು ಬಿಗ್ ಬಾಸ್ ಮನೆಯಲ್ಲಿರೋ ದಿವಸ ಆಪೋಸಿಟ್ ಅವ್ರಿಗೆ ಬಿಟ್ಟಿಲ್ಲ ನನ್ನ ಟಾಸ್ಕ್. ಅದು ಏನೇ ಗಲಾಟೆ ಆಗ್ಬಿಟ್ಟು ಏನೇ ಆಗ್ಲಿ. ಒಂದು ಟಾಸ್ಕ್ ಇಡೀ ರಾತ್ರಿ ನಾನು ಅಪರ್ಣ ಅಮ್ಮ ಇಬ್ರೇ ಆ ಟಾಸ್ಕ್ ಮಾಡಿರೋದು. ಅವರು ಒಂದು ಬೀರನ್ನ ಕಾಯ್ಕೋಬೇಕು, ಒಂದು ಟೆಜರಿ ಕೊಟ್ಟಿರ್ತಾರೆ. ನಾನು ಆ ಟೆಜರಿನ ಹೊಡೆದು ಒಳಗಿರೋದನ್ನ ಎತ್ಕೊಂಬರ್ಬೇಕು. ಯಾವ ತರ ಟೆಜರಿ ಇಟ್ಕೊಂಡಿರ್ಬೋದು ಅಪರ್ಣ ಅಮ್ಮ, ಹಿಂಗಾಕ್ ಬಗ್ಗ್ಯಾಕ್ ತಪ್ಕೊಂಡು ಇಡೀ ಆ ಟೆಜರಿ ಮೇಲೆ ಮನ್ಕೊಂಬಿಟ್ಟವ್ರೆ. ನಾನು ಎದ್ದಿದ್ದೀನಿ, ಈಗ ಅವ್ರು ತೂಗುಡ್ಸೋದಕ್ಕೆ ಕಾಯ್ತಾ ಇದ್ದೀನಿ. ಈಗ ಎಷ್ಟೊತ್ತು ತಪ್ಕೊಂಡಿರಕ್ಕಾಗತ್ತೆ, ಹಿಂಗ್ ಕೈ ಬಿಡ್ಬೇಕು ಸರ್. ಅವ್ರ ಕೈ ಬಿಡಕ್ಕೂ ಹಿಂಗ್ ತೋರ್ಸ್ಕೊಂಡು ತೋರ್ಸ್ಕೊಂಡು ನನ್ನ ಬಾಕ್ಲಲ್ಲೇ ಕಾಯ್ಕೊಂಡು ಹಿಂಗ್ ನಿಂತಿರಕ್ಕೂ, ಅವ್ರ ಕೈ ಬಿಡ್ತಿದ್ದಂಗೆ ನಾನು ಪಾಸ್ ಆಗಕ್ಕೂ, ಪಾಸ್ ಆಗಿ ನಾನು ಇನ್ನೇನ್ ಕೀ ತೆಗಿಬೇಕು ಅನ್ನೋ ಅಷ್ಟರಲ್ಲಿ ಅವರು ಓ ಅಂತ ಹಿಡ್ಕೊಳಕ್ಕೂ, ಗಾಬ್ರಿಗೆ ನಾನು ಅವ್ರ ಮೇಲೆ ಬೀಳೋದು. ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಏನ್ ತೋರ್ಸಿದ್ರು ಏನ್ ಕತೆ, ನಾವು ಝೂಮ್ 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 ಅಂತ ನೀವು ಕ್ಯಾಮ್ರಾ ಹಾಕಿ ತೋರಿಸ್ತಿರಲ್ಲ ಅಂತ ತೋರ್ಸಿರೋ ಸರ್. ಅವ್ರು ಕಿರ್ಚಿದ ಕಿರ್ಚು ಇಡೀ ಬಿಗ್ ಬಾಸ್ ಮನೆಯಲ್ಲ, ಆ ಪೂನಾದಲ್ಲಿ ಅಕ್ಕಪಕ್ಕದ ಬಿಲ್ಡಿಂಗ್ಗಳಲ್ಲಿ ಇದ್ದವರು ಎದ್ದು ಬಿಟ್ಟಿದ್ದಾರೆ. ಅಷ್ಟು ಜೋರ್ ಕಿರ್ಚು. ನಾನು ಎದ್ರೋಗ್ಬಿಟ್ಟಿದ್ದೀನಿ ಸರ್, ಬೆವ್ತೋಗ್ಬಿಟ್ಟಿದ್ದೀನಿ. ನಾನು ಅಲ್ಲಿವರೆಗೂ ಬೆವ್ತಿದ್ನೋ ಇಲ್ವೋ ಗೊತ್ತಿಲ್ಲ. AC room, AC ಮನೆ ಒಳಗಡೆ ಬೆವ್ತು. ಅದನ್ನ ನಿಮಗೆ ತೋರಿಸ್ತಾರೆ ಬಿಗ್ ಬಾಸ್ ಅಲ್ಲಿ. ಅದೇ ದೊಡ್ಡ ಆವಾಗ ವಿಜಯ ರಾಘವೇಂದ್ರ ಅಳ್ತಾ ಇರ್ತಾರೆ, ಆಮೇಲೆ ಇನ್ನೊಬ್ರು ಅಳ್ತಾ ಇರ್ತಾರೆ, ಬ್ರಹ್ಮಾಂಡ ಗುರುಗಳು ತಲೆ ಮೇಲೆ ಕೈ ಇಟ್ಕೊಂಡು. ಅಂದ್ರೆ ಅದು ನಾನು ಆ ಸೀನ್ ನೋಡ್ಬಿಟ್ಟು ನಾನೆಲ್ಲೋ ಅಪರ್ಣ ಅಮ್ಮನ್ ಮೇಲೆ ಬಿದ್ದಿರೋದಕ್ಕೆ ಅವ್ರ ಪ್ರಾಣ ಹೊಟ್ಟೋಗೈತೆ, ಇವರೆಲ್ಲ ಅದಕ್ಕೆ ಅಳ್ತಾ ಕುಂತವ್ರೆ ಅನ್ನೋ ಸೀನ್ ತರ ಕಟ್ ಮಾಡ್ಬಿಟ್ಟವ್ರು ಅದನ್ನ ಎಪಿಸೋಡ್ನ ಒಳಗಡೆ. ಅದಾದ್ಮೇಲೆ ನನಗೆ ಸಮಾಧಾನ ಮಾಡಿದ್ದು. ಆಯ್ತು, ಆ ಗಲಾಟೆ ಆಯ್ತು, ಆ ಟಾಸ್ಕ್ ಆಯ್ತು. ಆ ಟಾಸ್ಕ್ ಅಲ್ಲೂ ನಾನೇ ಗೆದ್ದಿದ್ದಾಯ್ತು. ಇದೆಲ್ಲ ಗೆದ್ಮೇಲೆ ಟಾಸ್ಕ್ ನಿಮ್ಗೆ ಹೆಂಗಿರುತ್ತೆ ಅಂದ್ರೆ ಸರ್, ನೀವು ಟಾಸ್ಕ್ ಗೆದ್ರೆ ನಿಮ್ಗೆ ಫುಡ್, ಯಾರು ಟಾಸ್ಕ್ ಗೆದ್ದಿದಾರೋ ಅವ್ರ ಫುಡ್ ಬರ್ಕೋಬಹುದು. ಇಷ್ಟು ಪಾಯಿಂಟ್ಸ್ ಅಂತ ಬರೋದವಾಗ ಆ ಪಾಯಿಂಟ್ಸ್.